ನ್ಯೂಸ್ ಗೆ ಸ್ವಾಗತ ಮೈಸೂರು ದಸರಾ ಉದ್ಘಾಟಿಸಲು ಭೂಕ ಪ್ರಶಸ್ತಿ ಪುರಸ್ಕೃತಿ ಬಾನು ಮುಸ್ತಾಕ್ ಅವರಿಗೆ ಆಹ್ವಾನ ಕೊಟ್ಟಿರುವುದು ಖಂಡನೀಯ ಅಂತ ಎಂಎಲ್ಸಿ ಪಿಎಚ್ ಪೂಜಾರ್ ಅವರು ಹೇಳಿದ್ದಾರೆ ಬಾಗಲಕೋಟೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ರು ಬಾನು ಮುಸ್ತಾಕ್ ಅವರನ್ನ ಸಾಹಿತಿಯಾಗಿ ಕನ್ನಡತಿಯಾಗಿ ಗೌರವಿಸುತ್ತೀರಿ ಕನ್ನಡ ಸಾಹಿತ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದೆ ಅವರೊಬ್ಬ ಎಡಪಂಥೀಯ ಧೋರಣೆಯವರಾಗಿದ್ದು ಅವರ ಮನೋಭಾವ ಮೈಸೂರು ದಸರಾ ಹಬ್ಬದ ವಿಧಿವಿಧಾನಗಳಿಗೆ ಹೊಂದಾಣಿಕೆಯಾಗಿದ್ದು ಸರ್ಕಾರ ಅವರನ್ನು ಆಹ್ವಾನಿಸಿದ್ದು ತಪ್ಪು ಎಂದಿದ್ದಾರೆ ಇನ್ನು ಧರ್ಮಸ್ಥಳ ಪ್ರಕರಣ ಧರ್ಮಸ್ಥಳಕ್ಕೆ ಬಿಜೆಪಿ ಯಾತ್ರೆ ಯುಕೆಪಿ ವಿಷಯ ಸೇರಿ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದರು ಮೈಸೂರು ದಸರಾ ಹಬ್ಬ ಚಾಮುಂಡೇಶ್ವರಿ ನಾಡ ದೇವತೆ ಅಂತ ನಾವೆಲ್ಲ ಆರಾಧನೆ ಮಾಡ್ತಾ ಧಾರ್ಮಿಕ ವಿಧಿ ವಿಧಾನದಿಂದ ಅಲ್ಲಿ ಪೂಜೆ ಪುನಸ್ಕಾರ ಸಲ್ಲಿಸ್ತಾ ಇದ್ದಂತ ಅಲ್ಲಿ ಈ ಮುಸ್ಲಿಮ್ರೊಬ್ಬರು ಮುಖಂಡ ಅವ್ರ ಬಗ್ಗೆ ಅಪಾರ ಗೌರವ ಹೂಕರ ಪ್ರಶಸ್ತಿ ತೊಗೊಂಡು ನಮ್ಮ ರಾಜ್ಯದಲ್ಲಿ ಇಲ್ಲ ಎಂಥ ಗೌರವ ಕೊಟ್ಟು ಕಡಿಮೆನೇ ಅವರಿಗೆ ಆ ಸಾಹಿತ್ಯಗಳಾಗಿ ಕರೆಯುವಂಥದ್ದು ಬೇರೆ ಆಮೇಲೆ ಧಾರ್ಮಿಕ ವಿಧಿ ಅದು ಮೈಸೂರು ಮಾದರಾಜ್ಯದ ಬಂದಂಥದ್ದು ತಲೆ ತಲಾಂತರ ನೂರ ನಾಲ್ಕೈದು ನಾಲ್ಕೈದುನೂರು ವರ್ಷಗಳಿಂದ ಬಂದಂತಾದ ಧಾರ್ಮಿಕ ಕಾರ್ಯಕ್ರಮ ಅದು ಆಮೇಲೆ ಸರ್ಕಾರ ಸುಪ್ಪದಿಂದ ತಗೊಂಡಂತ ಕಾರ್ಯಕ್ರಮ ಆಗಿದೆ ಇತ್ತೀಚಿನ ವರ್ಷಗಳಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಮೊದಲು ಮೈಸೂರು ಮಹಾರಾಜ ಆಚರಣೆ ಮಾಡ್ತಿದ್ರು ಧಾರ್ಮಿಕ ವಿಧಿ ವಿಧಾನ ಪೂಜೆ ಪುನಸ್ಕಾರ ಪದ್ಧತಿ ಪ್ರಕಾರ ಆಚರಣೆ ಮಾಡ್ತಿದ್ರು ಈಗ ನಾವು ಯಾರನ್ನ ಕರೆಸ್ತಾ ಇದ್ದೀವಿ ಅಲ್ಲಿ ಎಷ್ಟು ತಿಳ್ಕೊಂಡು ಅವರು ಒಂದು ಸಮುದಾಯಕ್ಕೆ ಸೇರಿದಂಥವ್ರು ಒಂದು ಮತಕ್ಕೆ ಸೇರಿದಂಥವ್ರು ಅವರು ಈ ಧಾರ್ಮಿಕ ವಿಧಿ ವಿಧಾನ ಈ ಕ್ರಿಯೆಗಳಲ್ಲಿ ನಂಬಿಕೆ ಇಲ್ಲ ಕಾರಣಕ್ಕೆ ಕಾರಣಕ್ಕ ಅವ್ರು ಮಾಡಿದ್ದು ತಪ್ಪು ಅನ್ನುವಂಥದ್ದು ಆಗ್ರಹ ಇವತ್ತು ನಾನಾದ್ರೂ ಮಾಡ್ತಾ ಇದ್ದೀನಿ ನಮ್ಮವ್ರವರು ನಮ್ಮ ದೇಶದವರವರು ನಮ್ಮ ದೇಶದ ಪ್ರಜೆಗಳವರು ಎಲ್ಲರೂ ನಮ್ಮ ದೇಶದವ್ರು ನಮ್ಮ ದೇಶದ ಇಡೀ ಸಮುದಾಯಗಳೆಲ್ಲ ಸೇರಿ ಹಿಂದೂ ಹಿಂದೂಸ್ತಾನ ದಿವಸ ಒಂದು ಧರ್ಮ ಒಂದು ಆಚರಣೆ ಒಂದು ಮತ ಒಂದು ಪಂಗಡ ಅಂತಲ್ಲ ನಮ್ಮ ದೇಶ ಎಂಥವ್ರು ಎಲ್ಲರೂ ಸೇರಿಕೊಂಡು ಎಷ್ಟೋ ತಲಿತರ ಅಂತ ಅತಿಕ್ರಮಣ ಆಕ್ರಮಣ ಆಗ್ತಾ ಬಂದಿದ್ರು ಇವತ್ತು ಭಾರತ ಸದೃಢವಾಗಿ ಉಳಿದಿದೆ ಕಾರಣಪ್ಪ ಅಂದ್ರೆ ಧರ್ಮ ಸಹಿಷ್ಣುತೆ ಇಲ್ಲಲ್ಲಿ ನರನಾಡಿಗಳು ಪ್ರತಿಯೊಬ್ಬರು ವ್ಯಕ್ತಿಯಲ್ಲಿ ಬಂದಿದ್ದಾರೆ ಅದಕ್ಕೆಲ್ಲರೂ ಆರಾಮಾಗಿ ಶಾಂತ ರೀತಿ ಇದೆ ದೇಶ ಅತ್ಯಂತ ಶಾಂತಿಯುತ ಜೀವನ ನಡೆಸುವಂಥ ದೇಶ ಇತ್ತಂದ್ರೆ ಭಾರತನ ಮೊದಲಿಂದ ಹಿಡ್ಕೊಂಡು ಮತದ ಆಶೆಗಾಗಿ ವಿಘಟಿತ ಶಕ್ತಿಗಳಿಗೆ ಅವಕಾಶ ಪಡುವಂಥದ್ದು ಕುಮ್ಮಕ್ಕ ಕೊಡುವಂಥ ಕೆಲಸ ಈ ಕಾಂಗ್ರೆಸ್ ಎಲ್ಲೆಲ್ಲದೇ ಆ ಸರ್ಕಾರಗಳನ್ನ ಆಗ್ತಾ ಬಂದ ಅದನ್ನು ಅವರು ನಮ್ಮ ಬಂಧು ಬಂಥವ್ರು ಇನ್ನೇ ಅರಬಸ್ತಾನ ಎಲ್ಲಿ ಪಾಕಿಸ್ತಾನ ಅಥವಾ ಅರೇಬಿಯಾದ ಬಂದಂಥವ್ರು ನಮ್ಮ ಬಂಧುಗಳು ಅವರೆಲ್ಲರೂ ಅವರೆಲ್ಲರೂ ಡಿ ಎನ್ ಎ ಭಾರಸದ್ದೇ ಇದೆ